ನೋಡಿ, ಇದಕ್ಕೆ ನಾವು ಮಣ್ಣಿ ಸೊಪ್ಪು ಅಂತಿದ್ವಿ ಸಣ್ಣಕ್ಕಿದ್ದಾಗ. ಕೆಲವೊಂದು ಬದಿ ಹಾಡೆ ಸೊಪ್ಪು ಅಂತಾರೆ. ಇದನ್ನು ಲೂಸ್ ಮೋಷನ್ ಆದಾಗ ಬಳಸ್ತಾರೆ. ಇದರಿಂದ ನಾವು ಮಣ್ಣಿ ತಯಾರಿಸ್ತಿದ್ವಿ. ಒಂದು ಆಟ, ತಿನ್ನಕ್ಕೆ ಬರೋದಿಲ್ಲ, ಆದರೂ ಒಂದು ಆಟ ಆಡುವಂಥದ್ದು. ಈಗ ತೋರಿಸ್ತೀನಿ ಅದನ್ನ ಹೆಂಗೆ ಮಾಡೋದು ಅಂತ. ಈ ಎಲೆ ಎಲ್ಲ ಹರಿದು ಹೀಗೆ ನೀರಿಗೆ ಹಾಕಿ ಅದರದ್ದು ಮಿಕ್ಸ್ ಮಾಡಬೇಕು, ಸ್ಕ್ವೀಸ್ ಮಾಡಿ. ಹಾಂ ನೋಡಿ, ನಮ್ಮನೆ ಜೂನಿಯರ್ ಶೆಫ್ ಏನೋ ಮಾಡ್ತಾಯಿದ್ದಾರೆ, ನೋಡೋಣ ಹೆಂಗೆ ಮಾಡ್ತಾರೆ ಅಂತ. ಗಟ್ಟಿ ಮಾಡೋ, ಹಿಂಗೆ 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 ಮಾಡು. ಹಾಂ, ಇದೆಲ್ಲ ಹಾಕು, ಎಲೆ ಹಾಕು ಉಳಿದಿದ್ದ. ತೋರಿಸು ಹೆಂಗೆ ಮಾಡಿದೆ, ತೋರಿಸು ತೋರಿಸು. ಹಂಗಲ್ಲ, ತೋರಿಸ್ತಿ ತಡಿ. ಈಗ ಹಿಂಗಿರ್ತಲ್ಲ, ಇದನ್ನ ಹಿಂಗೆ ಹೊರೆದು ಹಿಂಗೆ ಮಾಡಿ ಹಿಂಗೆ ನುರಿದು ನುರಿದು ಮಾಡು. ಹಿಂಗೆ ಮಾಡಿ ಹಾಕು ಹಾಕು, ಅದು ಹಾಕು, ಉಳ್ದಿರೋ ಎಲ್ಲನೂ ಹಾಕು. ಮಾಡು, ಅಪ್ಪಾಜಿ ತೋರಿಸ್ದಂಗೆ ಮಾಡು. ಹಾಂ, ದೊಡ್ಡ ಕೇಳು ಎಂಥದ್ದು? ಕಚ್ಚು ಪಾಯಿ ಕಚ್ಚುತ್ತಾ? ಇದು ಕರೆಯದೆ ಬಂದ ಅತಿಥಿ ಲೀಚಸ್ ಕುಂಬಳ. ಎಂಥದು ಇದು? ಬ್ಯಾಡ್ದಾ? ಅದು ನಿಂಗೆ ಇರಲೇ, ಆಟ ಆಡ್ಲಕ್ಕೋ. ಉಪ್ಪು ಹಾಕೋ, ಮತ್ತೆಂತ ಹಾಕೋಣ. ಹಿಂಗೆ ನೀಟಾಗಿ ಸ್ಕ್ವೀಸ್ ಮಾಡಬೇಕು. ಲೋಳೆ ಲೋಳೆ ರಸ ಬರ್ತದೆ. ಆಮೇಲೆ ಇದನ್ನ ನೀಟಾಗಿ ಹಿಂಡಿ ಈ ಎಲೆಲ್ಲ ಒಗಿಬೇಕು. ಒಗೆದು ಈ ರಸನ ಪಾತ್ರೆಗೆ ಹಾಕಬೇಕು. ಟ್ವಾಯ್ಕ್ ಟ್ವಾಯ್ಕ್. ಈಗ 5-6 ಗಂಟೆ ಬಿಡಬೇಕು, ಇದು ಗಟ್ಟಿ ಆಗ್ತದೆ. ನಾವು ಆವಾಗ ತಿನ್ನೋಕ್ಕೊಂದು ಮಣ್ಣೆ ಅಂತ ಒಂದು ಹೆಸರು ಕಾಳಿಂದ ಐಟಮ್ ಮಾಡ್ತಿದ್ರು. ಅದನ್ನು ನಾವು ಚಿಕ್ಕವರಿದ್ದಾಗ ಈ ಥರ ಗಿಡದ ಎಲೆಯಲ್ಲಿ ಮಾಡ್ತಿದ್ವಿ.
ನೋಡಿ, ಬೆಳಗ್ಗೆ ನಾವು ಮಾಡಿದ್ದು ಈಗ ಗಟ್ಟಿಯಾಗಿದೆ. ಸ್ವಲ್ಪ ಈ ನೀರೆಲ್ಲವ ತೆಗೆಯೋಣ. ಸಿ, ಇಲ್ಲಿ ನಾವು ಕಟ್ ಮಾಡಿ ಒಂಥರ ಚಿಕ್ಕವರಿದ್ದಾಗ ಆಟ ಆಡೋದು, ಕೇಕ್ ಥರ ಕಟ್ ಮಾಡಿ ಏನೋ ಹಲ್ವಾ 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 ಮಾಡಿ ಅಡುಗೆ ಮನೆ ಆಟ ಅದು ಇದೆಲ್ಲ ಆಡ್ತಾ ಇರಬೇಕಿದ್ರೆ ಇದು ಅಡುಗೆ ಮನೆಯ ಸ್ಪೆಷಲ್ ಖಾದ್ಯ ಆಗಿನ ಟೈಮಲ್ಲಿ.